ಸವಿ ಕಥೆಗೆ ಸ್ವಾಗತ. ಇವತ್ತಿನ ಕಥೆ ಹೆಸರು ಗಣೇಶನ ಹುಟ್ಟು. ನಿಮಗೆಲ್ರಿಗೂ ಗೊತ್ತಲ್ವಾ, ಗಣೇಶ ಎಲ್ಲರ ಮುದ್ದಿನ ದೇವರು, ಫೇವ್ರೆಟ್ ದೇವರು, ಮುದ್ದು ಮುದ್ದೂ ದೇವರು ಅಂದರೆ ಗಣೇಶ. ತಿಂಡಿ ಪೋತ ಗಣೇಶ. ಗಣೇಶ ಬಂದರೆ ಸಾಕು, ಮಕ್ಕಳಿಗೆ ನಿಜವಾದ ಹಬ್ಬ ಶುರುವಾಗತ್ತೆ. ಬೇರೆ ಹಬ್ಬಗಳನ್ನೆಲ್ಲ ದೊಡ್ಡವರು ಆಚರಿಸಿದ್ರೆ ಗಣೇಶ ಹಬ್ಬ ಮಾತ್ರ ಮಕ್ಕಳು ಖುಷಿ ಖುಷಿಯಾಗಿ ತಾವೇ ಮುಂದಾಗಿ ಆಚರಿಸ್ತಾರೆ, ಪಟಾಕಿ ಹೊಡಿತಾರೆ, ವಿಧ ವಿಧವಾದ ತಿಂಡಿಗಳನ್ನು ತಿಂತಾರೆ. ವರ್ಷ ವರ್ಷ ಭೂಮಿಗೆ ಬರುವಂಥ ಗಣೇಶ ಹೇಗೆ ಹುಟ್ಟದ? ಆಮೇಲೆ ನಮಗೆಲ್ರಿಗೂ ಅಥವಾ ಬೇರೆ ದೇವ್ರಿಗೆಲ್ರಿಗೂ ಇರೋ ಹಾಗೆ ಮುಖ ಗಣೇಶನಿಗಿಲ್ಲ, ಅವನಿಗೆ ಬೇರೆ ರೀತಿ ಮುಖ ಇದೆ, ಆನೆ ಮುಖ ಇದೆ. ಹಾಗಾಗಿ ಗಣೇಶ ಹೇಗೆ ಹುಟ್ಟದ, ಅವನ ಮುಖ ಆ ರೀತಿ ಯಾಕಾಯಿತು, ಇದೆಲ್ಲಕ್ಕೂ ಒಂದು ಸ್ವಾರಸ್ಯಕರವಾದಂಥ ಕಥೆ ಇದೆ, ಕೇಳಿ. ಕೈಲಾಸದಲ್ಲಿ ಒಂದಿನ ಪಾರ್ವತಿ ಸ್ನಾನ ಮಾಡೋದಕ್ಕೆ ಅಂತ ಹೊರಟ್ಲು. ನಾನು ಸ್ನಾನಕ್ಕೆ ಹೋದಾಗ ಯಾರೂ ತೊಂದರೆ ಕೊಡದೇ ಇರಲಿ, ಯಾರೂ ಬರದೇ ಇರಲಿ ಅಂಥೇಳಿ ಅವಳು ತನ್ನ ಮೈಯ ಕೊಳೆಯಿಂದ, ಅಂದರೆ ತನ್ನ ಮೈಯಲ್ಲಿರುವಂಥ ಮಣ್ಣಿನಿಂದ ಒಬ್ಬ ಸುಂದರವಾದ ಬಾಲಕನನ್ನ ಸೃಷ್ಟಿ ಮಾಡಿದ್ಲು. ಹಾಗೆ ಆ ಮಣ್ಣಿನಿಂದ ಮಾಡಿದ ಬಾಲಕನ ಮೂರ್ತಿಗೆ ಜೀವ ಕೊಟ್ಲು. ಆಮೇಲೆ ಹೇಳಿದ್ಲು, ಮಗು, ನಾನೀಗ ಸ್ನಾನಕ್ಕೆ ಹೋಗ್ತಾ ಇದ್ದೇನೆ, ಯಾರು ಬಂದರೂ ನನ್ನ ಅಪ್ಪಣೆ ಇಲ್ಲದೆ ಒಳಕ್ಕೆ ಬಿಡಬೇಡ ಅಂತ ಹೇಳಿ ಪಾರ್ವತಿ ಸ್ನಾನದ ಕೋಣೆಗೆ ಹೋದ್ಲು. ಪಾರ್ವತಿ ಸೃಷ್ಟಿ ಮಾಡಿದಂಥ ಹುಡುಗ ನೋಡೋಕೆ ಮುದ್ದಾಗಿದ್ದ. ಸೂರ್ಯ ಚಂದ್ರರ ಕಾಂತಿ ಅವನ ಮುಖದಲ್ಲಿ ಇತ್ತು. ಅವನು ಪಾರ್ವತಿ ಹೋದ್ಮೇಲೆ ಆ ಮನೆ ಎದುರುಗಡೆ ನಿಂತು ಕಾವಲು ಕಾಯ್ತಾ ಇದ್ದ. ಸ್ವಲ್ಪ ಹೊತ್ತಿನಲ್ಲಿ ಈಶ್ವರ ಅಲ್ಲಿಗೆ ಬಂದ. ಬಂದಾಗ ಈ ಹುಡುಗ ಈಶ್ವರನನ್ನ ಒಳಗೆ ಬಿಡದೆ ಬಾಗಿಲಲ್ಲೇ ತಡೆದ. ಯಾರೋ ನೀನು, ಕೈಲಾಸಪತಿಯಾದ ನನ್ನನ್ನೇ ತಡೆದು ನಿಲ್ಲಿಸುತ್ತಿದ್ದಿ? ಪಾರ್ವತಿ ನನ್ನ ಹೆಂಡತಿ, ಬಿಡು ಒಳಗೆ ಎಂದ ಈಶ್ವರ. <laughs> ನೀನು ಯಾರಾದರೆ ನನಗೇನು, ನಾನು ನನ್ನ ಅಮ್ಮ ಹೇಳಿದ ಹಾಗೆ ಕೇಳುವುದು. ಅವಳ ಅನುಮತಿ ಇಲ್ಲದೆ ಯಾರನ್ನೂ ನಾನು ಒಳಗೆ ಬಿಡುವುದಿಲ್ಲ, ಹೋಗು ಹೋಗು ಎಂದು ಬಿಟ್ಟ ಆ ಹುಡುಗ ಗಣೇಶ. ಶಿವನಿಗೆ ಸಿಟ್ಟು ನೆತ್ತಿಗೇರಿತು. ಆಗ ತನ್ನ ತ್ರಿಶೂಲವನ್ನ ಪ್ರಯೋಗಿಸಿ ಹುಡುಗನ ತಲೆಯನ್ನೇ ಹಾರಿಸಿಬಿಟ್ಟ.
ಇಷ್ಟೊತ್ತಿಗೆ ಪಾರ್ವತಿ ಸ್ನಾನ ಮಾಡಿ ಹೊರಗೆ ಬಂದು ತನ್ನ ಮಗ ತೀರಿಕೊಂಡದ್ದನ್ನ ಕಂಡು ಗೋಳಾಡಿಕೊಂಡು ಅತ್ತಳು. ನನ್ನ ಮುದ್ದು ಮಗನನ್ನ ಬದುಕಿಸಿಕೊಡಿ ಎಂದು ಶಿವನನ್ನ ಬೇಡಿಕೊಂಡಳು. ಈಶ್ವರನಿಗೆ ಕೋಪ ಕಡಿಮೆಯಾಯಿತು. ಗೌರಿ ಪುತ್ರನನ್ನ ಅಂದರೆ ಪಾರ್ವತಿ ಪುತ್ರನನ್ನ ಬದುಕಿಸದೇ ಇದ್ದರೆ ಆಕೆಯ ಸಿಟ್ಟಿಗೆ ಬಲಿಯಾಗಿ ದೇವಲೋಕವು ನಾಶವಾಗಿ ಬಿಡುತ್ತದೆ ಎಂದುಕೊಂಡು ಶಿವ ಕೆಲವು ದೇವತೆಗಳನ್ನು ಕರೆದು ಹೇಳಿದ, ನೋಡಿ, ಉತ್ತರ ದಿಕ್ಕಿಗೆ ತಲೆಯಿಟ್ಟು ಯಾರಾದರೂ ಮಲಗಿದ್ದರೆ ಅಂಥವರ ತಲೆಯನ್ನ ಕತ್ತರಿಸಿ ತನ್ನಿ ಅಂತ ಅಪ್ಪಣೆ ಮಾಡಿದ. ಸರಿ ಅಂತ ದೇವತೆಗಳು ಅಲ್ಲಿಂದ ಹೊರಟರು. ಅವರಿಗೆ ಹತ್ತಿರದಲ್ಲಿ ಒಂದು ಆನೆಯು ಮಲಗಿದ್ದುದು ಕಂಡು ಬಂದಿತು. ಆನೆ ಉತ್ತರ ದಿಕ್ಕಿಗೆ ತಲೆಯಿಟ್ಟು ಮಲಗಿತ್ತು. ಆ ಆನೆಯ ತಲೆಯನ್ನೇ ದೇವತೆಗಳು ಕತ್ತರಿಸಿ ತಂದರು. ಆಗ ಶಿವ ಆನೆಯ ತಲೆಯನ್ನ ಹುಡುಗನ ಮುಂಡಕ್ಕೆ ಜೋಡಿಸಿದ. ಆಮೇಲೆ ಜೀವದಾನ ಮಾಡಿದ. ಈಗ ಮಗ ಬದುಕಿದ್ದು ಕಂಡು ಪಾರ್ವತಿಗೆ ಹರ್ಷವಾಯಿತು. ಮಗನನ್ನ ಮುದ್ದಾಡಿದಳು. ಈಶ್ವರ ಪಾರ್ವತಿಯರು ಮಗನಿಗೆ ಗಣೇಶನೆಂದು ಹೆಸರಿಟ್ಟರು. ಅಷ್ಟೇ ಅಲ್ಲ, ಗಣೇಶನಿಗೆ ಇಂದಿನಿಂದ ನಮ್ಮ ಗಣಗಳಿಗೆಲ್ಲ ನೀನೇ ಒಡೆಯನಾಗಿರು ಎಂದು ಗಣಾಧ್ಯಕ್ಷ ಪದವಿಯನ್ನ ಗಣೇಶನಿಗೆ ನೀಡಿದರು. ಗಣೇಶನಿಗೆ ವಿಘ್ನೇಶ್ವರ, ವಿನಾಯಕ ಎಂದು ಹೆಸರುಗಳಿವೆ. ಗಣೇಶನಿಗೆ ಪ್ರತಿ ವರ್ಷ ಭಾದ್ರಪದ ಶುಕ್ಲ ಚೌತಿಯಂದು ವಿಶೇಷ ರೀತಿಯಲ್ಲಿ ಪೂಜೆ ಸಲ್ಲುತ್ತದೆ. ದೇವತೆಗಳು, ಮಾನವರು ಗಣೇಶನಿಗೆ ತಮ್ಮ ಮೊದಲ ಪೂಜೆಯನ್ನ ಸಲ್ಲಿಸಿ ಯಾವ ಕಷ್ಟವೂ ಬಾರದಿರಲಿ ಎಂದು ಪ್ರಾರ್ಥನೆ ಮಾಡುತ್ತಾರೆ. ಗಣೇಶನ ಹುಟ್ಟು, ಅವನ ರೂಪ ಎಲ್ಲವೂ ವಿಶೇಷವಾದದ್ದು. ಅಷ್ಟೇ ಅಲ್ಲ, ಅವನ ಹಬ್ಬ ಬಂದರೆ ಅದು ಕೂಡ ತುಂಬ ವಿಶೇಷವಾಗಿರುತ್ತೆ. ಪ್ರತಿ ವರ್ಷ ನಾವೆಲ್ಲ ಮಾನವರು ಸಹ ಭೂಮಿಯಲ್ಲಿ ಮಣ್ಣಿನಿಂದ ಗಣೇಶನ ಮೂರ್ತಿಯನ್ನ ಮಾಡಿ ನಮ್ಮ ಮನೆಯಲ್ಲಿಟ್ಟು ಪೂಜೆ ಮಾಡ್ತೇವೆ. ನೋಡಿ, ಗಣೇಶ ಮೂಲ ಹುಟ್ಟಿದ್ದು ಕೂಡ ಮಣ್ಣಿಂದನೇ. ಅವನು ತಾಯಿಯ ಹೊಟ್ಟೆಯಿಂದ ಹುಟ್ಟಲಿಲ್ಲ, ಅವರ ತಾಯಿಯ ಬೆವರು, ಮಣ್ಣು ಅಲ್ಲಿಂದ ಹುಟ್ಟಿದ್ದು. ಹಾಗಾಗಿ ಇಂದಿಗೂ ಕೂಡ ನಾವೆಲ್ಲ ಗಣೇಶನ ಮೂರ್ತಿಯನ್ನ ಮಣ್ಣಿಂದಲೇ ಮಾಡೋದು. ಮಣ್ಣಿಂದ ಮಾಡಿದ ಗಣೇಶನ ಮೂರ್ತಿಯೇ ಶ್ರೇಷ್ಠ. ಜೊತೆಗೆ ಅವನು ಪರಿಸರ ಸ್ನೇಹಿ ಗಣೇಶನಾಗ್ತಾನೆ. ಪಾರ್ವತಿಯ ಅಮ್ಮನ ಪ್ರೀತಿಯ ಮಗ ಗಣೇಶ ನಮ್ಮ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನ ಮಾಡಲಿ. ವಿಘ್ನ ವಿನಾಶಕ ಗಣೇಶನಿಗೊಂದು ದೊಡ್ಡ ನಮಸ್ಕಾರ. ಜೈ ವಿಘ್ನೇಶ್ವರ, ಗಣಪತಿ ಬಪ್ಪ ಮೋರಯ.
ಹೇಗಿತ್ತು ಸವಿಲೋಕದ ಕಥೆ? ಇಷ್ಟ ಆಯ್ತಾ? ಹಾಗಾದ್ರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚ್ಕೊಳ್ಳಿ.